ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ಪೂರ್ಣಿಮಾ. ಇವತ್ತು ಗುರುವಾರ, ರಾಯರ ವಾರ. ಒಂದು ವಿಶೇಷವಾದಂತಹ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ರಾಯರ ಒಂದು ಅದ್ಭುತವಾದಂತಹ ಮಹಿಮೆನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋನ ನೋಡೋಕೆ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ಲೈಕನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರ್ತಾನೆ ಇರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. rayaru ಅಂದರೆ ಭಕ್ತರ ಪಾಲಿನ ಕಾಮಧೇನು ಅಂತಲೇ ಹೇಳ್ಬೋದು. ಕಲಿಯುಗದ ಕಾಮಧೇನು ಅಂತ ಕೂಡ ಕರೆದೇ ಕರೀತಾರೆ. ರಾಯರ ಸಾಕಷ್ಟು ಮಹಿಮೆಗಳನ್ನು ಕೇಳಿದ್ದೀರಾ, ಇತ್ತೀಚೆಗೆ ನಡೆದಿರುವಂತಹ ಸಾಕಷ್ಟು ಮಹಿಮೆಗಳನ್ನು ಕೇಳ್ತಾನೆ ಇರ್ತೀರ. ಇನ್ನಷ್ಟು ಕೇಳುವಂತಹ ಬಯಕೆ ಖಂಡಿತವಾಗ್ಲೂ ರಾಯರ ಭಕ್ತರಲ್ಲಿ ಇದ್ದೇ ಇರುತ್ತೆ. ಯಾಕೆಂದರೆ ಒಂದೊಂದು ಮಹಿಮೆನೂ ಅದ್ಭುತವಾಗಿರುತ್ತೆ. ಒಂದೊಂದು ಮಹಿಮೆನ ಕೇಳ್ತಾ ಇದ್ದರೆ ರೋಮಾಂಚನವಾಗುತ್ತೆ. ರಾಯರಲ್ಲಿ ಭಕ್ತಿ ಇನ್ನಷ್ಟು ಹೆಚ್ಚಾಗುತ್ತೆ. rayaru ಅಂದ್ರೇ ಅಷ್ಟೇ, ಭಕ್ತರುಗಳಿಗೆಲ್ಲ ಅಷ್ಟು ಅಚ್ಚುಮೆಚ್ಚು, ಅಚ್ಚುಮೆಚ್ಚಿನ ಗುರುಗಳು ಅಂತಲೇ ಹೇಳ್ಬೋದು. ಯಾಕೆಂದರೆ ಅವರು ಕರುಣಾಮಯಿಗಳು, ನಂಬಿದಂತಹ ಭಕ್ತರನ್ನು ಎಂದಿಗೂ ಕೈ ಬಿಡೋದಿಲ್ಲ. ಕಷ್ಟ ಅಂದರೆ rayaru ಅಲ್ಲಿದ್ದೇ ಇರ್ತಾರೆ, ನಮ್ಮ ಕೈ ಹಿಡಿದು ನಡೆಸ್ತಾರೆ ಅಂತಲೇ ಹೇಳ್ಬೋದು. ಇವತ್ತು ಒಂದು ಹಳೆಯ ಪವಾಡನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಹಳೆಯದು ಅಂತ ಹೇಳ್ಬೋದು. rayaru ಇದ್ದಾಗ ನಡೆದಿರುವಂಥ ಒಂದು ಪವಾಡ ಇದು. ಇತ್ತೀಚಿನ ಮಹಿಮೆಗಳನ್ನು ಕೇಳ್ತಾನೆ ಇರ್ತೀರ. ಇವತ್ತು ಒಂದು ಹಳೆಯ ಪವಾಡನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಳೆಯದು ಅಂದರೆ rayaru ಇದ್ದಾಗ ನಡೆದಿರುವಂಥ ಒಂದು ಅದ್ಭುತವಾದ ಪವಾಡ ಇದು. ಒಮ್ಮೆ ಪಂಢರಪುರದ ಮಾರ್ಗವಾಗಿ ಗುರುರಾಯರು ಸಂಚಾರ ಮಾಡ್ತಾ ಇರ್ತಾರೆ. ಆಗ ದಾರಿ ಮಧ್ಯದಲ್ಲಿ ಸಾಗ್ತಾ ಇರುವಾಗ ನೂರಾರು ಮಂದಿ ಕುಟುಂಬ ಸಮೇತರಾಗಿ ಪ್ರಯಾಣ ಮಾಡ್ತಾ ಇರ್ತಾರೆ. ಅವ್ರ ಜೊತೆ ಒಬ್ಬ ದ್ವಾರಪಾಲಕ ಹೋಗ್ತಾ ಇರ್ತಾನೆ. ಅವನ ಜೊತೆ ಅವನ ಹೆಂಡತಿ ಕೂಡ ಇರ್ತಾಳೆ. ಅವಳು ಗರ್ಭಿಣಿ ಬೇರೆ ಇರ್ತಾಳೆ. ಹೀಗೆ ಪ್ರಯಾಣ ಮಾಡ್ತಾ ಇರುವಾಗ ಅವಳಿಗೆ ಹೆರಿಗೆ ನೋವು ಪ್ರಾರಂಭವಾಗ್ಬಿಡುತ್ತೆ. ತುಂಬ ಬಿಸಿಲು ಬೇರೆ ಇರುತ್ತೆ. ಬಿಸಿಲು ಪ್ರದೇಶ, ನೀರು ನೆರಳು ಏನೂ ಇರೋದಿಲ್ಲ. ಏನು ಮಾಡಬೇಕು ಅಂತ ತೋಚೋದೇ ಇಲ್ಲ. ಯಾಕೆಂದರೆ ಪ್ರಯಾಣ ಮಾಡ್ತಿರುವಂತಹ ಒಂದು ಸಂದರ್ಭ, ಬಿಸಿಲು ಪ್ರದೇಶ ಅಂತ ಹೇಳಿದೆ, ಒಂದು ಕಡೆ ನೆರಳು ಕೂಡ ಇರೋದಿಲ್ಲ, ನೀರು ಕೂಡ ಇರಲಿಲ್ಲ. ಏನು ಮಾಡಬೇಕು ಅಂತ ದಿಕ್ಕೇ ತೋಚೋದಿಲ್ಲ. ಆವಾಗ ಭಕ್ತರು ಗುರುರಾಯರನ್ನು ಕೇಳ್ಕೊಳ್ತಾರೆ. rayaru ತಮ್ಮ ಕಮಂಡಲುವಿನಿಂದ ವರ್ಣಮಂತ್ರವನ್ನು ಜಪಿಸಿ ಹೇರಳವಾಗಿ ನೀರು ಸಿಗೋ ಹಾಗೆ ಮಾಡ್ತಾರೆ. ಹಾಗೆಯೇ ತುಂಬಾ ಬಿಸಿಲಿರುತ್ತೆ, ನೆರಳು ಕೂಡ ಇರೋದಿಲ್ಲ ಅಲ್ವಾ. ಹಾಗಾಗಿ ರಾಯರೇನು ಮಾಡ್ತಾರೆ, ತಾವು ಹೊದ್ದಂತಹ ಒಂದು ಕಾವಿ ಬಟ್ಟೆಯನ್ನು ಆಕಾಶದಲ್ಲಿ ಚಿಮ್ಮಿದ್ರು. ಯಾವ ಆಧಾರವೂ ಇಲ್ಲದೆ ಆ ಒಂದು ಕಾವಿ ಬಟ್ಟೆ ಏನಿದೆ ಅದು ಅಂಬರದಲ್ಲಿ ತಂಪಾದ ನೆರಳನ್ನು ನೀಡುತ್ತಾ ನಿಂತಿತ್ತು. ರಾಯರ ಆಶೀರ್ವಾದದಿಂದ ಪ್ರಸವವೂ ಕೂಡ ಸರಾಗವಾಗಿ ನಡೆಯುತ್ತೆ. ಹೀಗೆ ಬೇರೆ ಯಾರೂ ಗತಿಯಿಲ್ಲದೆ ಪ್ರಾಣ ಹೋಗುವ ಸಂದರ್ಭದಲ್ಲಿ ಗುರುರಾಯರು ಎಲ್ಲರಿಗೂ ಆಶೀರ್ವಾದವನ್ನು ಮಾಡೇ ಮಾಡ್ತಾರೆ ಅಲ್ವಾ? rayaru ಅಂದ್ರೇ ಕರುಣಾಮಯಿಗಳು, ಅಗಮ್ಯ ಮಹಿಮರು rayaru. ರಾಯರ ಮಹಿಮೆನ ಅರಿಯಲು ಸಾಧ್ಯವೇ ಇಲ್ಲ ಅಂತ ಹೇಳ್ಬೋದು. ಎಂಥ ಒಂದು ಕಷ್ಟದ ಪರಿಸ್ಥಿತಿ ಭಕ್ತರಿಗೆ ಇರುತ್ತೆ, ಆ ಒಂದು ಪರಿಸ್ಥಿತಿಯಲ್ಲೂ ಮಹಿಮೆಯನ್ನು ತೋರಿ ಅವರನ್ನು ಕಾಪಾಡಿದ್ದಾರೆ. ನಿಜಕ್ಕೂ ಇದು ಒಂದು ಅದ್ಭುತವಾದಂತಹ ಮಹಿಮೆ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಭಕ್ತರು ಎಂಥ ಒಂದು ಕಷ್ಟದಲ್ಲೇ ಸಿಕ್ಕಾಕೊಂಡಿದ್ರು rayaru ಅದರಿಂದ ಹೊರ ತಂದೇ ತರ್ತಾರೆ. ಅದಕ್ಕೆ ಒಂದು ಉದಾಹರಣೆ ಅಂದರೆ ಈ ಮಹಿಮೆ ಅಂತಲೇ ಹೇಳ್ಬೋದು. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲೂ ಏನಾದರೂ ರಾಯರ ಮಹಿಮೆ ಆಗಿದ್ದರೆ ಖಂಡಿತವಾಗ್ಲೂ ನಮ್ಮ ಜೊತೆ ಕೂಡ ಶೇರ್ ಮಾಡ್ಕೋಬೋದು. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರ ಆಶೀರ್ವಾದ ಸದಾ ಎಲ್ಲರ ಮೇಲೆ ಇರಲಿ. Thank you for watching.